ಅವನು ಬೈಕ್ ತೆಗಿತಾನೆ ಇತ್ತೆ. ಮೂರು ಜನ, ನಾಲ್ಕು ಜನ ಇಲ್ಲಿ ಹೋದವರು, ನಾಲ್ಕು ಜನ ಹೆಂಗೆ ಹೋದರು? ನಾವು ಮೂರು ಜನ, ಅವನೊಬ್ಬ, ಅವನೊಬ್ಬ.
ಹಾಳಾದಲ್ಲ ಅದಕ್ಕೆ ಆನಂದೊಂದು.
ನೀರು ಹೊಡೆಯಕ್ಕೆ ಹಾಕಿಲ್ಲ ಅಂದ್ರೆ ಹಿಂಗೆ ತಿರ್ಗಿಸಿ ಹೊಡಿಬೇಕು ನೀರ. ಇವ್ರಿಗೆ ಕಂಪ್ಲೇಂಟ್ ಮಾಡಕ ಮುಂದೆ ಮಗ. ಹ್ಞೂ.
ಹನ್ನೊಂದು ತಕೋರೆ ಇಲ್ಲೇ ಜನ ತಿನ್ನ ಇಲ್ಲ ಕಾಯನ ಹಾಕಿ ಮಕ್ಕಳು. ಹಾ
ಏನಂತ ಪಾರ್ತೆ ಮಾಡೋದಪ್ಪ ಈಗ?
ಹಾ, ಒಂದ್ ಕಡೆಯಿಂದ.
ಅವ್ರ ಆಸೆ ತೀರೋಗ್ಬಿಡ್ತು ಬರಾಯ್ಕಿಲ್ಲ.
ಆದ್ರೂ ಭಾಳ ಅನ್ಯಾಯ ಬಸವದೇವ್ರ ಊರಲ್ಲಿ ಈ ಥರ ಮಾಡೋದಂದ್ರೆ ಬೇಕಾದ್ರೆ ಏನು ಬಾರಿ ಬಾರಿ ತಳ್ಳ ಎಳ್ನೀರು ಗೊನೆ ಕಡ್ಕೊಂಡಿರೋ ಕೂಡ ತಿನ್ನಿ ಆಳ್ದಿದ್ದು ನಮಗೆ ಎಣ್ಣೆ ಕೊನೆ ಅನ್ಬೋಯ್ತಲ್ಲ. ಆ ದನ ಮೇವು ದನ ಮಾಡಿದ್ವು ಅವಕ್ಕೆ.
ಅದರಿಂದ ಏನು ಉಪಯೋಗ ಇಲ್ವಲ್ಲ.
ಹ್ಞೂ, ಒಂದು ಬಾಳೆಗೊನೆ ಒಂದು ಎಳ್ನೀರು ಗೊನೆ ಅಂತ ಹಾಕಿ ಕಟ್ಕೊಯ್ದ್ರು ನಡೀತಿತ್ತು ಆ ದನ.
ಹಾಂ, ಹ್ಞೂ, ಚಂದನ್ಗೆ.
ಕಾರ್ಪಲ್ಲ ಬರ್ತದಂತೆ.
ಹ್ಮ್ ಗಂಟೆ ಬಂದು ಯಾರಪ್ಪ ಹಾಕಿದ್ರು? ಆ ಹೊಸ ಹುಲ್ಲೆಲ್ಲ ಇಲ್ಲೇ ಹಾಕಿದ್ರಾ?
ಹ್ಞೂ, ಹೊಸ ಹುಲ್ಲೆಲ್ಲ ಹೊಸ ಹೊಸ ಹುಲ್ಲು ಅಲ್ಲೇ ಇತ್ತು.
ಈ ಈ
ದನ ಮೇಯ್ಸ್ಗೆಲ್ಲ ಹಿಂಗ್ ಮಾಡ್ತಾರಲ್ಲ, ಏನ್ ತಿನ್ನೋದು?
ಏನು ಏನಾದ್ರು ನಮಗೆ ಸಿಕ್ಕಿದ ಒಂದು ಲಕ್ಷ ಸಿಕ್ತು ಅಂದ್ರೆ
ಹಂಗೆ ನಮ್ಮ ಕುಳೈ ಮನೆ ಅಲ್ಲಿ ಮನಿಗಳದಕ್ಕೆ ಬಚಾವು.
ಅಲ್ಲ ಕಣ, ಇದರಿಂದ ಏನು ಯೂಸ್ ಆಯ್ತು ಅಂತ ನಮ್ಗೆ ಏನು ಅಂತಾನೆ ಗೊತ್ತಾಯ್ತಿಲ್ಲ.
ನಾವು ಅಲ್ಲಿ
ಭಾರಿ ಕಷ್ಟ.
ಆಗ ಅರುಣ ಅಷ್ಟೊತ್ತಿಗೆ ಮಾತಾಡ್ತಾ ಇದ್ದ ಅಲ್ಲಿ ಎಲ್ಲಿ ಈಶ್ವರ ಅದೇ
ಇದು
ಅವ್ನು ಮಾತಾಡ್ತಾ ಇದ್ದ. ಆಗ ಈಶ್ವರನ ಅವರ
ಒಟ್ಟು ಒಂಬತ್ತಾ
ಎಲ್ಲ ಇನ್ನೂ
ಕರಿಗುಂಡು ನಾವು ಎರಡು
ಸರಿಯಾಗಿ ಈಗ ಸ- ಪ್ರವೀಣೊಂದು ನಮ್ಮದು, ಅದು ಬಿಟ್ಟರೆ ಪುತ್ತಯ್ಯನ ಮನೆದು, ಇವನು ಗುಂಡೊಂದು, ಮಾಜಿ ಅಧ್ಯಕ್ಷರು ಗುಂಡ ಅವ್ರ ಮನೆ ಎರಡು ಮೇದೆ, ಮಂಜ ಅವ್ರ ಮನೆದು, ರಮೇಶ ಅವ್ರ ಮನೆದು, ಇನ್ನು ಮರಿಯಯ್ಯ ಅವ್ರ ಮನೆದು,
ಎಲ್ಲಿ ಅಂತ ಮಿಸ್ ಹೊಡಿತಿದ್ದಿಲ್ಲ.
ಇಷ್ಟು ಜನದ್ದು ಅನಾಹುತಗಳಾಗಿದೆ. ಹಾಂ, ವೆಂಕಟೇಶ ವೆಂಕಟೇಶ ಅವ್ರದ್ದು.
ಎಷ್ಟು ಗಂಟೆಲಿ ಹಾಕಿರೋದು ಬೆಂಕಿ?
ಹಾಂ,
ಬೆಂಕಿ ಒಂದು ಅಂದಾಜು
ಜಾಸ್ತಿ ಆಗೈತೆ
ಆಗಿರ್ಬೋದು ಸರ್, ಒಂದು ಒಂದು ಅಂದಾಜು ಒಂದು ಒಂದು ಗಂಟೆ ಎರಡು ಗಂಟೆ ಒಂದು ಗಂಟೆಲಿ ಹಾಕವ್ರೆ.
ಮೂರು ಗಾಡಿ ಸೌದೆ ಗುಡ್ಡೆ ಹಾಕಿದ್ದು ಅದು ಬರೋದ್ರೊಳಗೆಲ್ಲ ಫುಲ್ ಬರ್ನೇ ಆಗೋಗಿತ್ತು.
ಅದು ರಾಜೇಶ ಹೇಳಿಲ್ಲ, ಗೊತ್ತೇ ಇಲ್ಲ.
ಸುಮಾರು ಎಷ್ಟು ಬಾಳ್ತಿದ್ದು?
ಎರಡು ಸಾವಿರಕ್ಕಂತ ಹುಲ್ಲಿತ್ತು.
ನೀರು ಕೆಳಗೆ ಕೂತಿರೋ ಹುಲ್ಲದು.
ಎರಡು ಸಾವಿರಕ್ಕಂತ ಹುಲ್ಲು ಅದಿತ್ತು. ಇದು ಒಂದು ಒಂದೂವರೆ ಎಕರೆ ರಾಗಿ ಹುಲ್ಲು.
ಒಟ್ಟು ಎಷ್ಟು ಮೇದಾಗ ಬೆಂಕಿ ಹಾಕಿರೋದು?
ಅದೇ ಗುಂಡೊಂದು ನಿಮ್ಮ ಚಿಕ್ಕಪ್ಪ ಮನೆವು ಇಲ್ಲೇ ನಾಲ್ಕು.
ಅಲ್ಲೂ ಹಾಕ್ತಿದೆ ಅಂತಲ್ಲ.
ಒಂಬತ್ತು ಹತ್ತು ಮೇಲೆ.
ಹಾಂ,
ಒಂಬತ್ತು ಹತ್ತು ಮೇಲೆ ಬೆಂಕಿ ಹಾಕೋರೆ.
ಹತ್ತು ಮೇಲೆ.
ನಾವು ಬಂದಾಗ ಇಲ್ಲಿಗೆ ಮೂರು ಗಂಟೆ ಅವ್ರು ಬಂದು ಏಳಿಸ್ದಾಗ ಮೂರು ಗಂಟೆಗೆ ಬರೋದ್ರಲ್ಲಿ ಉಲ್ಟಾಯ್ತು.
ಹಾಂ,
ಏ ಬೇಕಂತ ಮಾಡಿದ್ರೆ ಬಿಡ್ರಿ ಯಾರು.
ಪಟೇಲ್ ಮಂಜ, ರಮೇಶ, ಪುತ್ತೆ ಮನೆಯವ್ರದ್ದು, ಈ ಗುಂಡೊಂದು, ನಿಮ್ಮ ಅಧ್ಯಕ್ಷರು ಕೂಡ ಹೌದು, ನಮ್ಮದು ಇಲ್ಲಿ ಆನಂದ ಹಾಕಿ ಜೋಳ ಹೊಡೆದಿದ್ದ ಆನಂದೊಂದು, ಬೆಳಮನ್ ಮಾದೇವೊಂದು, ಇಷ್ಟು ಜನದ್ದು ನನಗೆ ಗೊತ್ತಿರೋದು.
ಬೇಕು.